Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಏನೋ ಒಂಥರ ದಾರಿದ್ರ್ಯ ಮನೆಯಲ್ಲಿ ತುಂಬಿಕೊಂಡಿದ್ರೆ ಈ ದರಿದ್ರ ಅನ್ನೋದು ಯಾವ ಥರ ಓಡಿಸ್ಬೇಕು, ಅದರಿಂದ ಸಾಕಷ್ಟು ಕಷ್ಟ ನಷ್ಟ ಎಲ್ಲ ರೀತಿಯಲ್ಲೂ ಪಡ್ತಾ ಇರ್ತೀವಿ. ಹೊಸದಾಗಿ ಅನ್ನೋದು ನಮಗೇನೂ ಬರೋದಿಲ್ಲ, ಕಷ್ಟಗಳು ಜಾಸ್ತಿ ಆಗ್ತಾ ಇರುತ್ತೆ, ಸಂತೋಷ ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ. ಅಂಥ ಸಮಯಗಳಲ್ಲಿ ಈ ಸುಲಭವಾದ ವಿಧಾನವನ್ನು ಯಾರು ಫಾಲೋ ಮಾಡ್ತಾರೋ ಅವರ ಮನೆಗೆ ಸಾಕ್ಷಾತ್ ಲಕ್ಷ್ಮೀದೇವಿಯೇ ಒಲೆದು ಬರ್ತಾಳೆ ಸ್ನೇಹಿತರೆ. ಯಾಕಂದರೆ ಈ ಮೊದಲು ನಾವು ಅಂದ್ಕೊಳ್ತೀವಿ ನೋಡಿ, ಯಾಕೆ ಈ ಕಷ್ಟಗಳು ಪದೇ ಪದೇ ನಮಗೆ ನಮ್ಮ ಮನೆಯಲ್ಲಿ ಯಾಕೆ ಇಷ್ಟೊಂದು ಒಂದೊಂದು ರೂಪಾಯಿಗೂ ಕೂಡ ನಾವು ಈ ಅವಸ್ಥೆ ಪಡ್ತಾ ಇದ್ದೀವಿ, ಯಾರನ್ನ ಕೇಳಿದ್ರೂ ನಮಗೆ ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ, ಅಂದರೆ ನಮ್ಮ ಕಷ್ಟಕ್ಕೆ ಯಾರು ಕೂಡ ಆಗೋದಿಲ್ಲ, ಈ ಥರ ಮನಸ್ಸಿಗೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಅಂತಹ ಸಮಯಗಳಲ್ಲೆಲ್ಲನೂ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ತಪ್ಪದೇ ಭಾನುವಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪರಿಹಾರ ಮಾತ್ರ ತುಂಬ ಚೆನ್ನಾಗಿರುವಂಥದ್ದು, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾವಾಗ ಮನೆಯಲ್ಲಿರುವ ದರಿದ್ರವನ್ನೆಲ್ಲ ನಾವು ಓಡಿಸ್ತೀವೋ ಆಗ ಮಾತ್ರ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲವೂ ಬರುವಂಥದ್ದಾಗುತ್ತೆ. ನಾವು ಏನಾದರೂ ಈ ರೀತಿ ಒಂದು ಬದಲಾವಣೆಗಳನ್ನು ಮಾಡ್ಕೊಳ್ಳದೇ ಇದ್ದರೆ ಕಷ್ಟಗಳ ಮೇಲೆ ಕಷ್ಟ ಜಾಸ್ತಿ ಆಗ್ತಾ ಇರುತ್ತೆ ಸ್ನೇಹಿತರೆ. ಕಷ್ಟ ಅಂದ್ರೇ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ನಷ್ಟ ಆಗುವಂಥದ್ದು ಕೂಡ ಆಗುತ್ತೆ. ನಮಗೆ ಈ ದಾರಿದ್ರ್ಯ ಹೋದ್ಮೇಲೆ ಯಾವ ಥರ ನಮಗೆ ನಮ್ಮ ಬದುಕು ಚೇಂಜ್ ಆಗುತ್ತೆ ಅನ್ನೋದಕ್ಕೆ ಹೊಸದಾಗಿ ಭೂಮಿಗಳನ್ನು ತಗೊಳ್ತೀವಿ, ಹೊಸದಾಗಿ ನಾವು ಎಲ್ಲ ರೀತಿಯಲ್ಲೂ ಅಂದರೆ ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ ಅಂತ ಹೇಳ್ತಾರೆ ನೋಡಿ ನಮ್ಮ ಹಿರಿಯರು. ಮಣ್ಣು ಮುಟ್ಟಿ ಬಂಗಾರ ಮಾಡಿಕೊಂಡ ಅಂತ. ಆ ಥರ ಅಂದರೆ ನಮಗೆ ಒಂದು ಅದೃಷ್ಟ ಅನ್ನೋದು ಒಲೆದು ಬಂದರೆ ಯಾರೇ ಆಗಿರಬಹುದು ಸ್ನೇಹಿತರೆ, ತಿರುಕ ಕೂಡ ಕುಬೇರನಾಗ್ತಾನೆ. ಕೆಲವೊಂದು ಬಾರಿ ನಾವು ಎಷ್ಟೇ ಒಂದು ಸ್ಥಿತಿವಂತರಾಗಿದ್ದರೂ ಕೂಡ ಕೆಲವೊಂದು ಬಾರಿ ನಾವು ಏನು ಈ ಸಮಸ್ಯೆಗಳಿಗೆ ಸಿಕ್ಕಾಕೊಂಡಾಗ ಮೇಲೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ನಮ್ಗೆ ಯಾರೂ ನಮ್ಮನ್ನು ಕೈ ಎತ್ತಿ ಹಿಡಿಯೋದಿಲ್ಲ. ಅಂಥ ಪರಿಸ್ಥಿತಿಗಳನ್ನ ಸಾಕಷ್ಟು ಸಾರಿ ನಾವು ಅದನ್ನು ಫೇಸ್ ಮಾಡ್ಕೊಂಡು ಬಂದಿರ್ತೀವಿ. ಅದಕ್ಕೋಸ್ಕರ ಇದನ್ನು ಮಾಡಿಕೊಂಡಾಗ ತುಂಬ ಸರಳ ವಿಧಾನದಲ್ಲೇ ಭಾನುವಾರ ರಾಹುಕಾಲದ ಸಮಯದಲ್ಲಿ ಅಂದರೆ ನಮಗೆ ಸಂಜೆ 4:30ರಿಂದ 6 ಗಂಟೆಯ ಮಧ್ಯದಲ್ಲಿ ಬರುವಂಥದ್ದು, ಆ ಸಮಯದಲ್ಲಿ ಮಾಡಿಕೊಂಡ್ರೆ ಮಾತ್ರ ತುಂಬ ಶ್ರೇಷ್ಠಕರವಾಗಿರುತ್ತೆ. ಕೆಲವೊಂದು ಸಮಯಗಳು, ಕೆಲವೊಂದು ವಸ್ತುಗಳು ನಾವು ಯಾವ ದಿಕ್ಕಿಗೆ ಹೋಗಬೇಕು ಅನ್ನೋದು ನಿರ್ಧಾರ ಮಾಡುತ್ತೆ. ಅದಕ್ಕೋಸ್ಕರನೇ ಸಮಯ ಕೂಡ ತುಂಬಾ ಮುಖ್ಯ ಆಗುತ್ತೆ.
ಕೆಲವೊಂದು ಬಾರಿ ನಾವು ಯಾವಾಗಂದರೆ ಆವಾಗ ಏನಂದರೆ ಅದು ಮಾಡಿಕೊಂಡಾಗ ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಆಗುವಂಥದ್ದಾಗುತ್ತೆ. ಅದಕ್ಕೋಸ್ಕರ ನೀವು ಈ ಒಂದು ಪರಿಹಾರನ ಮಾತ್ರ ಭಾನುವಾರ ಮಾಡಿಕೊಳ್ಬೇಕು. ಎಷ್ಟೇ ಹಣಕಾಸಿನ ಸಮಸ್ಯೆಗಳಿದ್ದರೂ, ಎಷ್ಟೇ ಒಂದು ಬೇರೆ ರೀತಿಯ ಏನೋ ಒಂದು ಪೀಡೆ ಮೆತ್ಕೊಂಡಿದೆ ಅಂತ ನಾವು ಹೇಳ್ತೀವಿ ನೋಡಿ, ಕೆಲವೊಂದು ಸಮಸ್ಯೆಗಳನ್ನು ಹೇಳ್ಕೊಳ್ಳೋದಕ್ಕಾಗುತ್ತೆ. ಎಷ್ಟು ಜನ ಕೇಳ್ತಾರೆ, ಕೇಳಲ್ಲ. ಕೆಲವೊಂದು ಸಾರಿ ಯಾವಾಗಲೂ ಸಾಯೋನ್ಗೆ ಅಳೋನ್ ಯಾರು ಅನ್ನೋ ಥರ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಮ್ಮ ಕಷ್ಟಗಳ ಮೇಲೆ ನಮಗೇನೆ ಒಂಥರ ಜೀವನದ ಮೇಲೆ ಜಿಗುಪ್ಸೆ ಬಂದುಬಿಡುತ್ತೆ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಮಾತ್ರ ಸುಧಾರಣೆ ಅನ್ನೋದು ಕಾಣುತ್ತೆ. ನೀವು ಇದರಲ್ಲಿ ಹಳೆ ಬೆಲ್ಲ ಇರುತ್ತೆ ಸ್ನೇಹಿತರೆ, ಅದು ಕಪ್ಪು ಬೆಲ್ಲ ಥರನೂ ಇರುತ್ತೆ. ಅದಕ್ಕೋಸ್ಕರ ಆ ಬೆಲ್ಲನ ಸ್ವಲ್ಪ ತಗೊಳ್ಳಿ. ಸ್ವಲ್ಪ ತಗೊಂಡಿದ್ದೆ ಅದಕ್ಕೆ ಮೊಗ್ಗಿರುವಂಥ ಲವಂಗಗಳನ್ನು ನೀವು ತಗೊಳ್ಬೇಕಾಗುತ್ತೆ. 11 ಲವಂಗವನ್ನು ತಗೊಳ್ಳಿ ಹಾಗೂ ಹಳೆ ಬೆಲ್ಲವನ್ನು ತಗೊಳ್ಳಿ. ಅದಕ್ಕೆ ಈ ಲವಂಗಗಳನ್ನು ಚುಚ್ಚಬೇಕಾಗುತ್ತೆ. ಚುಚ್ಚಿಬಿಟ್ಟು ನೋಡಿ, ನಿಮ್ಮ ಮನೆಯ ನೈಋತ್ಯ ಭಾಗದಲ್ಲಿ ಇದನ್ನು ನೀವು ಆ ಮಣ್ಣಲ್ಲಿ ಮಣ್ಣನ್ನು ಸ್ವಲ್ಪ ತೆಗೆದುಬಿಟ್ಟಿದ್ದೆ ಹಾಕಬೇಕು. ಅದನ್ನು ಆಮೇಲೆ ಮತ್ತೆ ಮುಚ್ಚಬೇಕಾಗುತ್ತೆ. ಈ ಥರ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೋ ಅವರಿಗೆ ಸಕಲ ಕಷ್ಟಗಳು ಕೂಡ ನಿವಾರಣೆಯಾಗಿ ಆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಪ್ರತಿಯೊಂದು ಕೂಡ ಕೊಡುವಂಥದ್ದು. ಎಷ್ಟೋ ಜನಕ್ಕೆ ಬೆಲ್ಲದ ಪರಿಹಾರದ ಬಗ್ಗೆ ಗೊತ್ತಿರೋದಿಲ್ಲ. ಬೆಲ್ಲ ಅಂದರೆ ಒಂದು ಪರಿಶುದ್ಧವಾದ ವಸ್ತು. ಪ್ರತಿಯೊಂದು ದೇವಾನುದೇವತೆಗಳಿಗೂ ಕೂಡ ನಾವು ನೈವೇದ್ಯಕ್ಕೆ ಅಂತ ಬೆಲ್ಲವನ್ನು ತಗೊಳ್ತೀವಿ. ಅದಕ್ಕೋಸ್ಕರ ಅಷ್ಟು ಪರಿಶುದ್ಧವಾದ ಬೆಲ್ಲವನ್ನು ನೀವು ತಗೊಂಡು ಮಾಡಿಕೊಳ್ಳುವ ಪರಿಹಾರ. ಕೆಲವೊಬ್ಬರಿಗೆ ಒಂದು ಪ್ಲ್ಯಾಟ್ಸಲ್ಲಿರ್ತಾರೆ ಅಥವಾ ಇನ್ನು ಏನೋ ಬೇರೆ ಕಡೆ ಇದ್ದಾಗ ನಮಗೆ ನೈಋತ್ಯ ಮೂಲೆ ಅಂದರೆ ಇನ್ನು ಪ್ಲ್ಯಾಟಲ್ಲಿರುವಂಥ ಯಾರೇ ಆಗಿರಬಹುದು, ಅವ್ರುಗಳಿಗೆ ಮಾತ್ರ ಬೇರೆ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಅಂದರೆ ಇದರಲ್ಲೇ ಒಂದು ಚೇಂಜಸ್ ಅಷ್ಟೇ. ಇನ್ನು ಡೈರೆಕ್ಟಾಗಿ ನಾವು ಒಂದು ನೈಋತ್ಯ ಮೂಲೆಯಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟಿದ್ದೆ ಇದನ್ನು ಚುಚ್ಚಿಬಿಟ್ಟು ನೀವು ಅಂದರೆ ಆ ಲವಂಗವನ್ನು ಚುಚ್ಚಿಬಿಟ್ಟು ಸಂಕಲ್ಪ ಮಾಡಿಕೊಳ್ಬೇಕು. ನಿಮಗೇನಿರುತ್ತೆ ನೋಡಿ, ಆ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ಬೇಕು. ನಾವು ಏನು ಕೆಲವೊಂದು ಬಾರಿ ನಾವು ಏನೇ ಹೇಳ್ದೇ ಇದ್ದರೂ ಕೂಡ ಆ ಸಮಸ್ಯೆಗಳ ಬಗ್ಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಮನಸ್ಸಲ್ಲಿರುವ ಏನೇ ಸಮಸ್ಯೆಗಳು ಇರಬಹುದು ಅದನ್ನೆಲ್ಲ ಒಂದು ಸಾರಿ ಹೇಳ್ಕೊಳ್ತಾ ಇದನ್ನು ನೀವು ಆ ನೈಋತ್ಯ ಮೂಲೆಯಲ್ಲಿ ಮುಚ್ಚಿ ಆಮೇಲೆ ಅದ್ರ ಪಾಡ್ಗೆ ಅದನ್ನು ಬಿಟ್ಟುಬಿಡಿ ಸ್ನೇಹಿತರೆ. ಇನ್ನು ಅದು ಕ್ರಿಮಿ ಕೀಟಗಳು ಪ್ರತಿಯೊಂದು ಏನೋ ಒಂದು ತಿನ್ಕೊಳ್ಳುತ್ತೆ. ಆ ಥರ ಮಾಡಿದಾಗ ನಾವು ಎಷ್ಟೋ ಕ್ರಿಮಿಕೀಟಗಳಿಗೆ ಆಹಾರ ಕೊಟ್ಟ ಒಂದು ಫಲ ಕೂಡ ನಿಮಗೆ ಸಿಗುತ್ತೆ. ಬೆಲ್ಲದ ಪರಿಹಾರ ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ಯಥಾವತ್ತಾಗಿ ಜೀವನದಲ್ಲಿ ಸುಧಾರಣೆ ಅನ್ನೋದು ತಪ್ಪದೇ ಕಾಣ್ತಾ ಬರುತ್ತೆ. ನಾವು ಉಸಿರಾಡೋದಕ್ಕೂ ಕೂಡ ಕಷ್ಟ ಆಗಿಬಿಟ್ಟಿದೆ. ಬೆಳಗಾದರೆ ಸಾಲಗಾರರು ಬರ್ತಾರೆ, ಕಷ್ಟ ಅಷ್ಟಿದೆ, ಏನು ಮಾಡಬೇಕು ತೋಚ್ತಾ ಇಲ್ಲ ಅಂತ ಹೇಳುವಂಥವರು ಈ ಪ್ರಯತ್ನವನ್ನು ಪಡಿ. ಇನ್ನು ಯಾರಿಗಾದರೂ ಆ ಥರ ಒಂದು ಫೆಸಿಲಿಟಿ ಇಲ್ಲ ಅಂತ ಹೇಳಿದ್ರೆ ನೀವೊಂದು ಈ ಫ್ಲವರ್ ಇಡೋದಕ್ಕೆಲ್ಲ, ಅಂದರೆ ನಾವು ಒಂದು ಗಿಡಗಳನ್ನ ನೆಡೋದಕ್ಕೆ ಒಂದು ಪಾಟನ್ನು ಇಟ್ಕೊಂಡಿರ್ತೀವಲ್ವ, ಆ ಪಾಟ್ಗಳಲ್ಲಿ ಖಾಲಿ ಪಾಟ್ ಏನಾದರೂ ಇದ್ದರೆ ಅದರಲ್ಲಿ ನೀವು ಮಣ್ಣನ್ನು ಹಾಕಿಬಿಟ್ಟಿದ್ದೆ ಅದನ್ನು ತಗೊಂಡು ಬಂದು ನಿಮ್ಮ ಮನೆಯಲ್ಲೇ ನೈಋತ್ಯ ಮೂಲೆ ಬರುವಂಥ ಜಾಗದಲ್ಲಿ ಇದೇ ನೈಋತ್ಯ ಮೂಲೆಯಲ್ಲಿ ಇದನ್ನು ಇಟ್ಬಿಟ್ಟು ಸೇಮ್ ಇದೇ ಥರನೇ ಮಾಡ್ಕೊಳ್ಳಿ. ಮತ್ತು ನಿಮಗೆ ಡೌಟ್ ಬರಬಹುದು, ಆ ಒಂದು ಪಾಟ್ನ ನಾವು ಅಲ್ಲೇ ಇಡಬೇಕಾ? ನಿಮಗೇನಾದರೂ ಆ ಥರ ಇದ್ದರೆ ಇಡಬಹುದು ನೈಋತ್ಯ ಮೂಲೆಯಲ್ಲೇ. ಬೆಸ್ಟ್ ಅಂದರೆ ನಾವು ನೆಲದಲ್ಲೇ, ಅಂದರೆ ಮಣ್ಣಿನಲ್ಲೇ ಅದನ್ನು ಅಂದರೆ ಬೆಲ್ಲವನ್ನು ಹಾಕೋದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಆ ಥರ ಇದ್ದರೆ ಬೆಸ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ಈ ಪಾಟು, ಈ ಮಣ್ಣು ಇದೆಲ್ಲ ಸ್ವಲ್ಪ ರಿಸ್ಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಿಮ್ಗೆ ಎಲ್ಲ ರೀತಿಯಲ್ಲೂ ಅದು ಅನುಕೂಲ ಇದೆ ಅನ್ನೋದಾದರೆ ತಪ್ಪದೇ ಮಾಡ್ಕೊಳ್ಳಿ. ಎಲ್ಲ ಸಾಲಗಳು ತೀರುತ್ತೆ, ಮನೆಯಲ್ಲಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಭಾನುವಾರ ರಾಹುಕಾಲದ ಸಮಯದಲ್ಲಿ, ಆ ಸಮಯನ ಬಿಟ್ಟರೆ ಬೇರೆ ಸಮಯದಲ್ಲಿ ನೀವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಾಡಿಕೊಂಡ್ರೂ ರಿಸಲ್ಟು ಅನ್ನೋದು ಬರೋದಿಲ್ಲ, ಆಗ ನಿಮಗೂ ಕೂಡ ಬೇಜಾರಾಗುತ್ತೆ. ಯಾವುದೋ ಸಮಯದಲ್ಲಿ ಏನೋ ಒಂದು ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಕೆಲವೊಂದು ಮಾತ್ರ ಅದೇ ಸಮಯ ಅದೇ ವಸ್ತುಗಳು ಅನ್ನೋದು ಕೂಡ ಇರುತ್ತೆ. ಅದನ್ನು ನಾವು ಕರೆಕ್ಟ್ ಟೈಮ್ಗೆ ಉಪಯೋಗ ಪಡಿಸ್ಕೊಂಡಾಗ ಮಾತ್ರ ನಮಗೆ ಅದರಿಂದ ಉತ್ತಮವಾದ ಫಲ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಇದನ್ನು ಮಾಡ್ಕೊಂಡು ನೋಡಿ. ಕೆಲವೊಬ್ಬರಿಗೆ ಏನು ಈ ಬೆಲ್ಲದ ಪರಿಹಾರ ಅನ್ನೋದು ಬಹಳ ಬೇಗನೆ ಕೈ ಹಿಡಿದು ಬಿಡುತ್ತೆ. ಇನ್ನು ಕೆಲವೊಬ್ಬರಿಗೆ ಸ್ವಲ್ಪ ತಡವಾಗಬಹುದು, ಆದರೆ ತಪ್ಪದೇ ಒಳ್ಳೆಯ ರಿಸಲ್ಟ್ ಬರುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ.